ಹಾಯ್ ಫ್ರೆಂಡ್ಸ್, ನಮಸ್ಕಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಈಗ ನಾನು ಎಲ್ಲಿಗೆ ಹೊಂಟೀನಂದ್ರೆ ನಮ್ಮ ಸೋದರ ಮಾವನ ಮನೆಗಳು ನಾಲ್ಕು ನಾಲ್ಕು ಮನೆ ಅದಾವು. ನಾಷ್ಟಕ್ಕೆ ಕರ್ದಾರ, ಹೊಂಟೇವಿ. ನಮ್ಮ ಅತ್ತಿ ಏನೇನು ಮಾಡ್ಯಾಳ ಅಂತಂದು ನೋಡುನಂತ ನಾವು ನೀವು ಬರ್ರಿ ಹೋಗುನಂತ. ಏನು ನಾಷ್ಟ ಮಾಡ್ಯಾಳ ನಮ್ಮ ಅತ್ತಿ ಅಂತ, ಸ್ಪೆಷಲ್ ಮಾಡ್ಯಾಳ, ಏನು ಮಾಡ್ಯಾಳ ಮುಂಜಾನೆಂತ ಕರ್ಯಾಕತ್ತಾಳ. ನಾವು ನಮ್ಮ ಅತ್ತಿಗಳ ಮನೆ, ನಮ್ಮ ಸೋದರ ಮಾವನಿಗೆ ಮನೆಗಳೆಲ್ಲ ತೋರಿಸ್ತೀನಿ ನಾನು ನಿಮ್ಗೆ. ಬರ್ರಿ ಹೋಗುನಂತ. ಮಾವಿನ ಹಣ್ಣು ಬಂದಾವನ್ರಿ? ನನ್ನ ತಾಯಿ ತವ್ರ ಮನೆ ಇದು. ನಮ್ಮ ಸೋದರ ಮಾವನ ಮನೆ ಎಷ್ಟು ಅದಾವ ಅಂದ್ರೆ ನಾಲ್ಕು ಅದಾವು. ಅಷ್ಟು ತೋರಿಸ್ತೀನಿ. ಎಲ್ಲಾರ ಮನೆ ನಾಷ್ಟ ಮಾಡ್ರಾಗ ಲೇಟ್ ಆಗಿಬಿಡ್ತೈತಿ. ಈಗ ಬರ್ರಿ ನಾವು ನೀವು ಹೋಗುನಂತ.
ನಿಮ್ಮ ಒಳಗೆ
ಮಾಮ್ಸ್ ಕುಂತಾರ. ಮಾಮ್ಸ್ ನಾಷ್ಟ ಆತು ಮಾಮ?
ಎಲ್ಲಿ ಏನು ವಿಡಿಯೋ ಮಾಡಕತ್ತೆ ನೀ? ಯಾರ್ಲಾರ್ದ ವಿಡಿಯೋ ಐತ್ರಿ.
ಏನು ಮಾಡತ್ತಾಳ ಮತ್ತೆ ನೋಡೋಣ.
ಅಲ್ಲಿ ಭಾಳ ಐತಿ.
ಪುಟ್ಟದಾಗಿ ದೇವರನ್ನ ಇಲ್ಲಿ ನಿಂತ ನೋಡ್ರಿ ನಮ್ಮ ಅತ್ತಿ, ನಮ್ಮ ಅಕ್ಕ ಅವರು ಟಿಫಿನ್ ಮಾಡಕತ್ಬಿಟ್ಟಾರ ಆಗ್ಲಿಗೆ. ನಮ್ಮನ್ನ ಬಿಟ್ಟ ಮಾಡಾತಿರ್ನ. ಎತ್ತಿ ಏನು ಸ್ಪೆಷಲ್ ಮಾಡಿದಿ?
ಪುರಿ.
ನಾ ಸಾತನ್ರಿ ನಾಷ್ಟ.
ಹಾಂ, ಈ ಕಡೆ ಮಾಡ್ರಿ ನೀವು.
ನಮ್ಮ ಅಕ್ಕಾಜಿಯವರು.
ಹಂಗ ಚಂದ ಕಾಣ್ತಾರ. ರೆಡಿ ಇರ್ಲಿಕ್ಕರು.
ಈಗ ನಿಂದ ಆತ್ರಿ ಎತ್ತಿ?
ಇಲ್ಲ ಇಲ್ಲ, ನೀನು ಬಿಟ್ಟು ಮಾಡ್ಬೇಕನ?
ಹ್ಞೂ, ನನ್ನ ಬಿಟ್ಟು ಹೆಂಗೆ ಮಾಡ್ತೀನಿ ನಾನು?
ನೀ ಎಲ್ಲ ನಾಷ್ಟ ಮಾಡೋಕ್ಕಾಗತ್ತಾನೆ?
ನಾವು ಭೀಮಮ್ಮನ ಗುಡಿಗೆ ಹೋದ್ವಿ.
ಎಲ್ಲ ಭೀಮಮ್ಮ ಗುಡಿ, ಇವ್ರ ಗುಡಿ, ಗುಡಿ ಗುಡಿ ಮ್ಯಾಗ ಐತ್ರಿ.
ಇಲ್ಲ ಐತಲ್ರಿ, ಇಲ್ಲ ಐತಿ, ಮಸ್ತ್ ಐತಿ, ಹಳೇ ಕಾಲದ ಮಸ್ತ್ ಐತಿ ಗುಡಿ.
ಅಂದ್ರೆ
ಚಾರಿಗೆ ಹಾಕಕತ್ತಿ, ಮಮ್ಮಾಗ ಹಾಕತ್ತೇನು?
ಅವ್ರಿಗೆ ಕೊಟ್ಟೀನಿ, ಇವ್ರಿಗೆ ಕೊಡ್ತೀನಿ ಈಗ.
ಹ್ಞೂ, ಗ್ಯಾಸ್ ಹಾರ್ಸಿಲ್ಲ ನೋಡ, ಲಕ್ಷ ಹಾರ್ಬಿಟ್ಟ.
ಸಸಿ ಬಂದೈತಿ.
ಹ್ಞೂ, ನಾ ಬಂದೇನಲ್ಲ ಅದಕ್ಕೆ. ಹೌದಿಲ್ಲ ಎತ್ತಿ?
ಹಾಂ, ಸಾಕಿದ್ದೆ ನೀ ಬಂದೆ ಅಂತ ಹಂಗ ಅಲ್ಲಿ ನೋಡಲ್ಲ.
ಹ್ಞೂ, ಮತ್ತೆ ಏ ಬಂದ್ ನೋಡ್ರಿ, ಏನೇನು ನಾಷ್ಟ ಮಾಡಿ ಎತ್ತಿ ಬಡ ಬಡ ಹಾಕಿ ಕೊಡು ನನಗೆ.
ಹಾಂ, ಪುರಿ ಚಟ್ನಿ.
ಏನು ಮಾಡಿದಿ? ಬಂದ್ರೆ ನಾಷ್ಟಕ್ಕೆ ನೋಡ್ರಿ, ನಮ್ಮ ಫ್ಯಾಮ್ಲಿ ಒಂದು ಲಾರಿ ಮಂದಿನ ಆಗುತ್ತ. ಎಷ್ಟು ಪುರಿ ಕರೆದ್ರು ಸಾಕಾಗಂಗಿಲ್ಲ. ಶಿಲ್ಪಕ್ಕ ಬಂದ್ಯಾ? ಹಾಯ್ ನಾಷ್ಟಕ್ಕ.
ಗೌರಿ ನಾಷ್ಟ ಮಾಡಿ ಬರ್ರಿ, ಬೇಡ ಬೇಡ. ಅತ್ತಿ ಸ್ಪೆಷಲ್ ಪುರಿ ದೋಸೆ ಮಾಡ್ಯಾಳಂತ ಬರ್ರಿ.
ಹ್ಮ್.
ನಮ್ಮ ಅತ್ತಿ ಮಗಳ ಹೇಮಕ್ಕ ನೋಡ್ರಲ್ಲ ಹೆಂಗ ಹುಬ್ಳಿ ಹುಬ್ಳಿ ಕೊಟ್ಟತಕಿನ ಎಲ್ಲಾರು ನಾಷ್ಟ.
ಐದು.
ಆಕಿ ಹೇಮಕ್ಕನ ಹುಬ್ಳಿ ಕೊಟ್ಟೈತಿ. ಆಕಿ ಎಲ್ಲಿ ಇರ್ತಾಳಂದ್ರ ಹೈದ್ರಾಬಾದ್ನ್ಯಾಗ ಕೆಲಸ ಮಾಡ್ತಾರ ಅವ್ರ ಮನಿಯವ್ರು, ಹೈದ್ರಾಬಾದ್ನ್ಯಾಗ ಇರ್ತಾಳ.
ಹ್ಮ್.
ನೆಕ್ಸ್ಟ್ ಹೈದ್ರಾಬಾದಿಗೆ ಕರ್ಕೊಂಡು ಹೋಗ್ತಾಳಂತ ಟ್ರಿಪ್ಪಿಗೆ ನಮ್ಮನ್ನೆಲ್ಲಾರನ್ನ.
ಹ್ಮ್.
ನಾವು ನೀವು ಹೋಗುನಂತ. ಈಗ ಮೊದ್ಲೇಕ ಅತ್ತಿ ನಾಷ್ಟ ಮಾಡುತ್ತೀನಿ, ನಿನ್ನ ಹೊಟ್ಟೆ ಹಸ್ದು ಬಿಟ್ಟೈತಿ. ಹತ್ತುವರೆ ಹತ್ತು ಗುಡಿಗೆಲ್ಲ ಅಡ್ಡಾಡಿ ಬಂದ ಹೊಟ್ಟೆ ಸತಿ. ಎತ್ತಿ ಬಡ ಬಡ ನಾಷ್ಟ ಮಾಡು.
ನಾಷ್ಟ ಮಾಡು, ನಾಷ್ಟ ಮಾಡು.
ಹಾಕಿಟ್ಟೇನೆ, ಏನೇನು ಹಾಕಿಟ್ಟಾಳ ಮಾಡುನಂತ.
ಹ್ಞೂ.
ಹಾಂ, ಚಾಲು ಮಾಡಿ ನೀನು.
ಪುರಿ, ಆಲೂಗಡ್ಡೆ ಪಲ್ಯ, ಬಟ್ಗೇರಿ
ಹ್ಞೂ ಮತ್ತು
ಆಲೂಗಡ್ಡೆ
ಬಟ್ಗೇರಿ
ನಂಗೆ
ಪಲ್ಯ,
ಚಟ್ನಿ,
ತಿನ್ನಿಸು.
ಬೆಳಗ್ಗೆ ಚಟ್ನಿ.
ಬಟ್ಗೇರಿ ಚಟ್ನಿ.
ತಿಂತಾರ.
ಹ್ಞೂ, ಮಸ್ತ್ ಆಗೈತಿ.
ಮಸ್ತ್ ಆಗೈತಾ?
ಎಲ್ಲಾರ್ಗು ಅಂದ್ರೆ ಅಷ್ಟು ಎಲ್ಲಾರ್ಗು ಜೀವ ಮಾಡ್ತಾಳ ನೋಡ್ರಿ ನಮ್ಮ ಅತ್ತಿ. ಎಷ್ಟು ಎಲ್ಲಾರನ್ನೂ ಹಚ್ಕೊಂತಾಳ, ಎಲ್ಲ ಮಾಡ್ತಾಳ.
ಹ್ಞೂ
ಎಲ್ಲಾರ್ಗು ಎಷ್ಟು ಮಂದಿ ಬಂದ್ರು ಮಾಡಿ ಹಾಕ್ತಾಳ.
ಹ್ಞೂ
ಶಿಲ್ಪಕ್ಕ ನಾಷ್ಟ ಹಾಕೋ ಬಡ ಬಡ. ಗೌರಿ ಹಾಕೋ ಸುಡ್ಡು ಸುಡ್ಡು ಪೂರಿ ಎಲ್ಲ.
ಇವರೆಲ್ಲ ನಮ್ಮ ಮದುವೆ ಸಂಸಾರ ಇದ್ದಿಲ್ಲ ಅವ.
ಹ್ಞೂ
ಹೇಮಕ್ಕನ ಮದ್ವ್ಯಾಗ ನಾವು ಇಷ್ಟಿಷ್ಟು ಇಷ್ಟಿಷ್ಟ ಇದ್ವಿ ಗೊತ್ತಾ, ನೆನಪ ಇಲ್ಲ ನಮ್ಗೆ. ಹುಬ್ಳ್ಯಾಗ ಆಗಿತ್ತು ಮದ್ವಿ. ಪೂರಿ ಎಲ್ಲ ಕರ್ಯಾತಾರ ಅವ್ರು. ನಾವು ಸುಡ್ಡು ಸುಡ್ಡು ಪೂರಿ ದೋಸೆ ತಿನ್ನಾಕತ್ತೀವಿ. ಬರ್ರಿ ತಿನ್ನೋಣಂತ.
ಹ್ಞೂ.
ಈಗ ನಾಷ್ಟ ಎಲ್ಲ ಆಯ್ತು. ಮ್ಯಾಗ ಹೋಗಿ ಸ್ವಲ್ಪ ಪಂಟ್ ಬಡಿಬೇಕು. ಅತ್ತಿ ಬಾ ಹೋಗೋಣ, ಹಳೆ ಫೋಟೋಸ್ ಎಲ್ಲ ನೋಡ್ಕೊಂಬರ್ರಿ. ನಾನು ಅತ್ತಿ ಮ್ಯಾಗ ಮಾಡಿ ಮ್ಯಾಗ ಹೋಗ್ತೀವಿ. ಬರ್ರಿ ನಾವು ನೀವು ಹೋಗೋಣಂತ. ಮ್ಯಾಗ ಮಾಡಿ ಮ್ಯಾಗ ಹೊಂಟೀವಿ, ಬರ್ರಿ ಮನೆಗೆ ನೋಡೋಣಂತ.
ಇಲ್ಲ ನಡಿ, ಅವ್ರ ರಾಕೇಶ್ ಅದ ನೋಡಿ ನೋಡು.
ಮ್ಯಾಗ ಒಂದು ರೂಮ್ ಎಲ್ಲ ಮಾಡ್ಯಾರ. ತಂದೆ ಅಕ್ಕ ಅಲ್ಬಾಂಬ. ನಮ್ಮ ಅಕ್ಕನ ಮದ್ವೆ ಅಲ್ಬಾಮ್ ನೋಡೋಣಂತ ಬರ್ರಿ. ಅವಾಗ ಇಪ್ಪತ್ತೈದು ವರ್ಷ ಆತು ಅಕ್ಕನ ಮದುವೆ ಆಗಿ, ಅವನ್ನೆಲ್ಲ ನೋಡೋಣ ಇವಾಗ ಫೋಟೋಸ್.
ಮಾಡಿ.
ಮಾಡಿ ಮ್ಯಾಗ ಇನ್ನೂ ಭಾಳ ಅದಾವು. ಒಂದೇನಿಲ್ಲ ಅಂದ್ರೆ ಒಂದು ಹತ್ತರಿಂದ ಹನ್ನೆರಡು ಮೇಟಿಯರ್ ಮನೆಗಳು ಅದಾವೆ ನಮ್ಮ ಸೋದರ ಮಾವನ ಮನೆಗಳು. ಈಗ ಒಂದು ಮನೆ ನಾಷ್ಟ ಆಯ್ತು, ಎಲ್ಲಾರ ಮನೆ ನಾಷ್ಟ ಆಗೋರಾಗ ಲೇಟ್ ಆಗೇ ಬಿಡ್ತೈತೆ ನೋಡ್ರಿ.
ಊಟನೇ ಇಲ್ಲ ನಮ್ಮ ಬರ.
ಇಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಅರ್ಧಕ್ಕೆ ಅರ್ಧ ಜನ ಮಾಡಿನ ಹಾಕ್ಸ್ಕೊಂಬಿಟ್ರ. ಅಲ್ಲೊಂದು ಕಾಣತ್ತಲ್ಲ, ಅದೊಂದು ನಮ್ಮ ಸೋದರ ಮಾವನ ಮನೆ. ಅಲ್ಲಿ ಹೋಗುಣ ಈಗ. ಎಲ್ಲಾರ ಮನೆ ಅಡ್ಡಾಡಿ ಬಾ ತೋರಿಸ್ತೀನಿ ಅಂತ ಬರ್ರಿ ನಿಮ್ಗೆ ನಾನು. ಇವಾಗ ಅಲ್ಬಾಮ್ ನೋಡೋಣ ಅಂತ ಬರ್ರಿ. ಹಳೆಯ ನೆನಪುಗಳು.
ಹ್ಮ್.
ಹ್ಮ್. ಅವಾಗ ಕಲರ್ ಇದ್ದಿದ್ದಿಲ್ಲ ಯಾಕ?
ಏನು ನಾ ಇಲ್ಲ, ಅದು ಹಿಂದ್ಗಡೆ ಅಷ್ಟೇ ಒಂದು ನೇವಿ ಬ್ಲೂದು ಒಂದು ಇದನ್ನ ಹಾಕಿದ್ರು ಅಷ್ಟೇ ಅವರು, ಏನಿದ್ದಿಲ್ಲ ಅದು.
ಕಲರ್ ಇದು ಕಲರ್ಸ್ ಹಾಕ್ತಿದ್ರಲ್ಲ ಈಗೆಲ್ಲ. ಹ್ಞೂ,
ಅದು ನಮ್ಮ ಸಾರಿ ಇದು.
ಈಗಿನೂ ಏನವ ಮಸ್ತ್ ಮಸ್ತ್ ಇವು ನೆನಪರ ಇರ್ತಾವಲ್ಲ.
ಹ್ಞೂ ಹ್ಞೂ. ಸೋದರ ಮಾವ, ಸೋದರ ಅತ್ತಿ
ಹ್ಞೂ,
ಹೆಂಗಿದ್ರು ನೋಡು ಅವಾಗ.
ನಾವು ಬಳಿ ಜಗ್ಗ ಹೌದು ಬಳಿ ಸಂಬಂಧ ಕುಸ್ತಿ ಇಡ್ತಿದ್ವಿ.
ಹ್ಞೂ.
ನನಗೊಂದೇ ನನಗೆ ಎರಡು ಅಂತಂದು.
ಮಲ್ಲೇಶ್ ನೋಡಲ್ಲಿ.
ಹಾಂ, ಏಟದ ನೋಡ. ಮಲೇಶಿಗಿಂತ ಸ್ವಲ್ಪ ಎತ್ತರ ಇದ್ ನಾನು.
ಹ್ಞೂ.
ಈಗ ಬಂದಾಳ.
ರೇಣಕ್ಕ.
ಹ್ಞೂ, ಇದು ಇದ್ರಾಗ ಎಷ್ಟು ಚಂದ ಕಾಣತ್ತಿ ನೋಡಿ ಅಕ್ಕ.
<laughs> ಇದು ಎಂಗೇಜ್ಮೆಂಟ್ ಸಾರಿ.
ಹ್ಞೂ
ಫಸ್ಟ್ ಇದು ನೋಡ್ಕೊಂಬಂದಿದ್ದೆ, ಆಮೇಲೆ ಅವ್ರು ಕೊಟ್ಟ ಮೇಲೆ ಇದನ್ನ.
ಹ್ಞೂ ಇದು welcome ಮಾಡೋ ಮುಂದೆ ಇಕ್ಕಟ್ಟು ಅವ್ರು ಕೊಟ್ಟಿಂದ ಇದನ್ನ ಸೀರೆ ಉಟ್ಕೊಂಡಲ್ಲ.
ಹ್ಞೂ ಹ್ಞೂ
ಅವಾಗಿನ ಸೀರೆನು ಈಗಿನ ಸೀರೆ ಅಂತೂ ಮಸ್ತ್ ಮಸ್ತ್ ಮಾತಿಟ.
ಹ್ಞೂ
ನಾ ನೋಡ್ರಿ ನಮ್ಮ ಅತ್ತಿ ಮಾ ಒಂದು ಫೋಟೋ ಹಳೇದು.
<laughs> ನನಗೆ ಹೇಳಿದ್ನೆ, ನಂಗೆ ನಲ್ವತ್ತಾರು ಈಗ.
ಹ್ಞೂ ಮತ್ತು ನಲ್ವತ್ತು ನಲ್ವತ್ತೆಂಟು ವರ್ಷ ಆತಲ್ಲ ಮದುವೆ ಆಗಿ.
ಹ್ಞೂ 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 ಹ್ಞೂ
ಅವಾಗಿನ ಫೋಟೋಸ್ ಇದು. ಎಷ್ಟು ಚಂದ ಬಂದಾವಡು, ಬ್ಲ್ಯಾಕ್ ಆ್ಯಂಡ್ ವೈಟ್ ಅವಾಗ.
ಹ್ಞೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಇಲ್ಲ ಬಿಡ, ಕಲರ್ ಅದು.
ಇಲ್ಲ, ಈ ಥರ ಬರ್ತದಲ್ಲ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್. ಈಗಿನ ಕಲರ್ ಬದಲಿ ಆಗತ್ತೆ.
ಸೀರೆ ಕಲರ್ ಐತಲ್ ಬೇ.
ಹ್ಞೂ
ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದ್ರೆ ಪೂರ ಬ್ಲ್ಯಾಕ್, ಸಾರಿ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟೇ ಬಂದ್ಬಿಡ್ತದ.
ನೋಡ್ಲೆ ಹೆಂಗೆ ಸ್ಮೈಲ್ ಕೊಟ್ರಿ ಇದ್ರ ಬದ್ರ.
ಇಲ್ಲಿದು ರತ್ನವನಿಕೆ, ರತ್ನವ್ವ, ಈ ಶಿಲ್ಪಾನ, ರತ್ನ ಶಿಲ್ಪಾನ ಇವರು.
ಹ್ಞೂ ಹ್ಞೂ ನಮ್ಮ ಅಕ್ಕ.
ಹ್ಞೂ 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 ಅನಿಲ್ ಇವ, ಅನಿಲ ರಾಕೇಶ್.
ಇವ ನಿಮ್ಮ ತಮ್ಮ ಅದಲ್ಲ. ಹಾಂ
ಅದೇ ಯಾವ ಇದಕ್ಕೆ ಹೋಗಿದ್ದೆ.
ಹೌದು.
ನಮ್ಮ ಅತ್ತೆ ಮಾವ ನೋಡಿ ಇವರು.
ಹ್ಞೂ
ಹ್ಞೂ ಇವ್ರು ನಮ್ಮ ಅತ್ತೆ ಮಾವ.
ಹ್ಞೂ ಹ್ಞೂ ಕಣ್ಣು ಮುಚ್ಚಿಬಿಟ್ಟು ನಾನು ನೋಡ್ರಲ್ಲೇ, ನಾನು ಅದೀನಿ ಇಲ್ಲಿ. ನಾನು ಎಷ್ಟು ಸಣ್ಣಕ್ಕಿದ್ದಾಗಿಂದ ಆಗಿತ್ತು ಮದುವೆ ಅಕ್ಕ ಅಂತ.
ಹ್ಞೂ
ಉಂಡಿ ಏನ ಬುಂದೆ ಉಂಡಿ ಕಡೆ ಆತಿರ್ನ.
ಹ್ಞೂ ಬುಂದೆ ಉಂಡೆ, ಮೋತಿಚೂರು ಉಂಡೆ.
ಹಾಂ ಅದ ನಾನು ಹಳೆ ಫೋಟೋಸ್ ಜಗ್ಗದವು.
ಹ್ಞೂ
ಹಾಂ ಶಕ್ಕ.
ಆಶಾ ಎಲ್ಲ ಕಡೆ ನಿಂತ
ಹ್ಞೂ
ಬಂದು ನಿಂತು ಬಿಡಕೈಕೆ ಸಣ್ಣಕ್ಕಿದ್ಲಲ್ಲ.
ಹಾಂ ಇಲ್ಲದಿ ನೋಡ ನಾನು ರತ್ನಕ್ಕ.
ಹ್ಞೂ
ರತ್ನಕ್ಕಲ್ಲ ಈಕಿ ಈಕಿ ರತ್ನಕ್ಕ.
ಹ್ಞೂ ಹ್ಞೂ ಈಕೆ ನಮ್ಮ ಅತ್ತೆ ಮಗಳು ಮಂಜವ್ವ.
ಅವಾಗ ಕಾಟನ್ನಿಂದ ಡ್ರೆಸ್.
ಹ್ಞೂ
ಹ್ಞೂ ಹಾಂ ಮಂಜಮ್ಮ
ಹ್ಞೂ ಇವರೆಲ್ಲ ಹೈದ್ರಾಬಾದ್ ಮಂದಿ.
ಹೈದ್ರಾಬಾದ್ನವ್ರನೇ ರೀ.
ಹ್ಞೂ ಅಲ್ಲಿಂದ ಬಂದಿದ್ರು. ಇಲ್ಲಿ ಅದೇ ನೋಡಿ, ಇಲ್ಲದೆ.
ಅವಾಗ ಎಲ್ಲೇ ಭಾಳ ಸಣ್ಣಕಿ. ಹ್ಞೂ ಇಲ್ಲಿಂತನಲ್ಲ ಹೌದು.
ಹ್ಞೂ ಹ್ಞೂ ಚೆನ್ನಪ್ಪ ಕಾಕ.
ಹ್ಞೂ ಆಗೈತೆ ನೋಡ, ಇಷ್ಟ ಹಿಡ್ಕೊ. ನೀ ಹಚ್ಚ, ನಾನು ಅಲ್ಲಿ ಮಗ್ಳು ಕುಂದ್ರ.
ಅತ್ತ ಕುಂದ್ರ, ಅತ್ತ ಕುಂದ್ರ, ಹಂಗೆ ಕುಂದಿರ್ತೇನು ಬೇಡ ಸ್ವಲ್ಪ.
ಹ್ಞೂ.
ಅತ್ತಿ ಸೀರೆ ಬೇಡ
ಯಾಕ ನಾನ ಬರ್ಲೇನ?
ಬೇಡ.
ನೀ ಬರುದ ಈಗ ಬಂದಿದ್ದಿ, ಬಾ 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 ಅಂದ್ರ ಅಲ್ಲೇ ಇಲ್ಲೇ ಓಡಾಡಿ ಹೋಗ್ತಿದ್ದಿ, ಇಲ್ಲಿ ಬರುದಿಲ್ಲ ಮನೆಗೆ.
ತಡಿ ನಾ ಹಚ್ತಾ.
ಮನೆ ಯಾಕೆ ತೋರಿಸ್ಬಾರ್ದು?
ನಂಬಾರ್ದು, ಸುಮ್ಮನೆ ಕುಂದ್ರದು.
ಮೊದ್ಲ ಕಾಲ ಮಾಡ್ತಾಳೆ. ನಾನು ನಡಿತೇನ ಸಾಕ್ಬಿಟ್ಟೆ.
ಇದು ಬ್ಯಾಡ ನನಗ.
ಇಲ್ಲ, ಈಗ ಯಾವಾಗ ಬರ್ತಿದ್ದೆ ಹಂಗ ಹಿಂಗ್ ಬರ್ತಿದ್ದೆ, ಹಿಂಗ್ ಓಡೋಕ್ಕಿ ನೀನು.
ಜಾತ್ರೆಗೆ ಬರ್ತೇವೆ, ಜಾತ್ರೆಗೆ.
ಹಾ, ಬಾ ಜಾತ್ರೆ ಬಾ.
ನಮ್ಮ ಅತ್ತೆ ಬಂಗಾರ ಕೊಡ್ತಾಳ ನೆಕ್ಸ್ಟ್.
ಹ್ಞೂ.
ಕೊಡ್ತಿಲ್ಲ?
ಕೊಡ್ತೀವಿ. ನಿಮ್ಕಿನ ಹೆಚ್ಚಿಂದ ಐತೆನ?
ಹ್ಮ್.
ಆತನ.
ಅಲ್ವಾ ಮುಗಿತಾನಿಲ್ಲ?
ಆಲ್ಬಮ್ ನೋಡಿದ್ವಿ.
ಟೈಮ್ ಪಾಸ್ ಆತ, ನಾಷ್ಟನೂ ಆತ.
ನಾವು ಈಗ ಊರಿಗೆ ಪ್ರಯಾಣಿಸುತ್ತಿದ್ದೇವೆ.
ಹಾಂ, ನಾವು ಜಾಗ ಬಿಡ್ತೇವೆ. ಮತ್ತು ನಾ ಭೀಮಮ್ಮನ ಜಾತ್ರೆಗೆ ಬರ್ತೀನಿ ನಾವು ವಾಪಸ್.
ಜಾತ್ರೆ ಬರ್ರಿ, ಅವಾಗೆಲ್ಲ ಜನ ಭಾಳ ಕೊಟ್ಟಿರ್ತಾರ.
ಅವಾಗ ಮತ್ತೆ.